Hi friends, I am Doctor Chaitra. ಇವತ್ತಿನ ವಿಡಿಯೋ ಟಾಪಿಕ್ ಹೆಚ್ಚು ಸಮಯ ಸೆಕ್ಸ್ ಎಂಜಾಯ್ ಮಾಡೋದು ಹೇಗೆ ಅಂತ ಕೆಲವು ನ್ಯಾಚುರಲ್ ಟಿಪ್ಸ್ ಕೊಡ್ತೇನೆ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸೊ ಲೈಂಗಿಕ ಸಮಯವನ್ನ ಹೆಚ್ಚಿಸೋದಿಕ್ಕೆ ಜನ ಹೆಚ್ಚಾಗಿ ಔಷಧಿಗಳ ಸಹಾಯವನ್ನ ತೆಗೆದುಕೊಳ್ತಾರೆ. ಆದರೆ ಔಷಧಿಗಳಿಗಿಂತ ಆಹಾರದ ಬಗ್ಗೆ ಗಮನ ಹರಿಸೋದು ತುಂಬಾ ಮುಖ್ಯ. ಆ್ಯಂಡ್ ಲೈಂಗಿಕತೆಯನ್ನ ಎಂಜಾಯ್ ಮಾಡೋದು ಅನೇಕ ಮಾರ್ಗಗಳಿವೆ. ಆದರೆ ಮಹಿಳೆಯರು ಸಂಗಾತಿಯ ಲೈಂಗಿಕ ಸಮಯವನ್ನ, ಅಂದ್ರೆ ಸೆಕ್ಸ್ ಟೈಮ್ ಹೆಚ್ಚಿಸುವ ಬಗ್ಗೆ ಯೋಚನೆ ಮಾಡ್ತಾರೆ. ದೈನಂದಿನ ಆಯಾಸ ಮತ್ತು ಕೆಲಸದ ಒತ್ತಡ ಸೆಕ್ಸ್ ಮಾಡುವ ಸಮಯದಲ್ಲಿ ಪುರುಷರ ಶಕ್ತಿಯನ್ನ ಕಡಿಮೆ ಮಾಡ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಹೆಂಡತಿಯನ್ನ ತೃಪ್ತಿಗೊಳಿಸುವಲ್ಲಿ ಗಂಡು ವಿಫಲ ಆಗ್ತಾನೆ. ಹಾಗಾಗಿ ಜನ ಔಷಧಿಗಳ ಸಹಾಯವನ್ನ ತೆಗೆದುಕೊಳ್ತಾರೆ. ಆದರೆ ಅಂತಹ ಪರಿಸ್ಥಿತಿಯಲ್ಲಿ ಔಷಧಿಗಳ ಜೊತೆಗೆ ನಿಮ್ಮ ಆಹಾರದ ಬಗ್ಗೆ ಗಮನ ಹರಿಸೋದು ತುಂಬಾ ಮುಖ್ಯ ಆಗತ್ತೆ. ದೇಹದಲ್ಲಿ ಪೋಷಕಾಂಶಗಳ ಕೊರತೆಯ ಪರಿಣಾಮ ಕಾಮಾಸಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ಇದರಿಂದಾಗಿ ಸೆಕ್ಸ್ ಮಾಡುವ ಟೈಮ್ ಆರೋಗ್ಯಕರವಾಗಿರೋದಿಲ್ಲ. ಹೆಚ್ಚು ಸಮಯ ಸೆಕ್ಸ್ ಮಾಡೋದಕ್ಕೆ ಸಾಧ್ಯ ಕೂಡ ಆಗೋದಿಲ್ಲ. ಹಾಗಾಗಿ ಆರೋಗ್ಯಕರ ಸೆಕ್ಸ್ ಟೈಮನ್ನ ಸಂಪೂರ್ಣವಾಗಿ ಎಂಜಾಯ್ ಮಾಡೋದಕ್ಕೆ ಕೆಲವೊಂದು ಆಹಾರಗಳನ್ನ ಸೇವಿಸೋದು ಉತ್ತಮ. ಏನೆಲ್ಲ ಸೇವಿಸಬೇಕು ಅಂತ ಕೊನೆಯಲ್ಲಿ ಹೇಳ್ತೇನೆ. ಅದಕ್ಕಿಂತ ಮೊದಲು ಜನರು ತಮ್ಮ ಲೈಂಗಿಕ ಸಮಯವನ್ನ ಹೆಚ್ಚಿಸೋದು ಯಾಕೆ ಅನ್ನೋದನ್ನ ತಿಳಿಯೋಣ. ಲೈಂಗಿಕ ಸೆಷನ್ ಆನಂದಿಸಲು ಲೈಂಗಿಕ ಸಮಯ ಬಹಳ ಮುಖ್ಯ ಎಂದು ಲೈಂಗಿಕ ತಜ್ಞರು, ಅಂದ್ರೆ ಸೆಕ್ಸ್ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಲೈಂಗಿಕ ಸಮಯವನ್ನ ಇನ್ಕ್ರೀಸ್ ಮಾಡಿದ್ರೆ ಒತ್ತಡದಿಂದ ಹೊರಗೆ ಬರಲು ಸಹಾಯ ಮಾಡುತ್ತದೆ. ಇದರೊಂದಿಗೆ ಇಬ್ಬರೂ ಸಂಗಾತಿಗಳು ದೀರ್ಘಕಾಲದವರೆಗೆ ಸೆಕ್ಸ್ ಅನುಭವ ಆನಂದಿಸಬಹುದು. ಹಾಗಾಗಿ ಹೆಚ್ಚು ಜನರು ಸೆಕ್ಸ್ ಟೈಮ್ ಇನ್ಕ್ರೀಸ್ ಮಾಡಲು ಬಯಸ್ತಾರೆ. So sex position, foreplay ಮತ್ತು ಯಾವಾಗ ಸ್ಟಾರ್ಟ್ ಮಾಡಬೇಕು, ಯಾವಾಗ ನಿಲ್ಲಿಸಬೇಕು ಅನ್ನುವ ತಂತ್ರಗಳ ಜೊತೆಗೆ ಲೈಂಗಿಕ ಚಟುವಟಿಕೆಯ ಸಮಯದ ಮಿತಿಯನ್ನ ಹೆಚ್ಚಿಸಲು ಕೆಲವು ಆಹಾರಗಳ ಸಹಾಯದಿಂದಲೂ ಕೂಡ ಸೆಕ್ಸ್ ಟೈಮ್ ಹೆಚ್ಚಿಸಬಹುದು. ಇನ್ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಪ್ರಕಾರ ಸೆಕ್ಸ್ ಟೈಮ್ ಕನಿಷ್ಠ ಮೂರರಿಂದ ಏಳು ನಿಮಿಷಗಳು, ಅದು ಏಳರಿಂದ ಹದಿಮೂರು ನಿಮಿಷಗಳಿಗೂ ಹೋಗಬಹುದು ಮತ್ತು ದೀರ್ಘ ಲೈಂಗಿಕ ಸೆಷನ್ ಅಂದ್ರೆ ಹತ್ತರಿಂದ ಮೂವತ್ತು ನಿಮಿಷಗಳವರೆಗೆ ಇರುತ್ತದೆ. ತಾಸು ಗಟ್ಲೆ ಮಾಡೋದ್ರಿಂದ ನೋವಾಗುತ್ತೆ, ಸೊ ಸುಖ ಸಿಗೋದಿಲ್ಲ. ಹಾಗೆ ಆಹಾರಗಳು ಲೈಂಗಿಕ ಸಮಯವನ್ನ ಹೆಚ್ಚಿಸಬಹುದೇ ಅಂತ ನೋಡ್ದಾದ್ರೆ, ದೇಹದಲ್ಲಿ ಪೋಷಕಾಂಶಗಳ ಕೊರತೆ ಮತ್ತೆ ಹಾರ್ಮೋನುಗಳ ಅಸಮತೋಲನ ಕಾಮಾಸಕ್ತಿಯ ಕೊರತೆಗೆ ಕಾರಣವಾಗುತ್ತೆ. ಲೈಂಗಿಕ ಬಯಕೆಯನ್ನ ಹೆಚ್ಚಿಸಲು ದೇಹಕ್ಕೆ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು, ಮೆಗ್ನೀಸಿಯಂ ಮತ್ತು ಜೀವಸತ್ವಗಳು ಮತ್ತು ಮಿನರಲ್ಸ್ ಬೇಕಾಗತ್ವೆ. ಆಹಾರದಲ್ಲಿನ ಅನಿಯಮಿತತೆಯು ದೇಹದಲ್ಲಿನ ಪೌಷ್ಟಿಕಾಂಶದ ಮಟ್ಟವನ್ನ ಕಡಿಮೆ ಮಾಡುತ್ತದೆ. ಸೊ ಕಾಮಾಸಕ್ತಿಯನ್ನ ಹೆಚ್ಚಿಸಲು ಬಾಳೆಹಣ್ಣು, ಬೀಟ್ರೂಟ್, ಪಾಲಕ್ ಸೊಪ್ಪು, ಆವಕಾಡೊ ಮತ್ತು ಕುಂಬಳಕಾಯಿ ಬೀಜಗಳನ್ನ ಸೇವಿಸುವುದರಿಂದ ಸೆಕ್ಸ್ ಟೈಮ್ ಹೆಚ್ಚೋದು ಗ್ಯಾರಂಟಿ. ಹಾಗಾಗಿ ತಿನ್ನುವ ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು ಸೆಕ್ಸ್ ಟೈಮ್ ಇನ್ಕ್ರೀಸ್ ಮಾಡ್ಕೊಳ್ಬಹುದು.
ಇದರಿಂದ ಏನೂ ಫಲಕಾರಿ ಆಗ್ಲಿಲ್ಲ ಅಂದ್ರೆ ನೀವು ಡಾಕ್ಟರ್ ಸಲಹೆ ಪಡೆಯೋದು ಸೂಕ್ತ ಅಂತ ಹೇಳ್ತಾನೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಯಿತು ಅಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಬಾಯ್.